Good morning. ಬೆಳೆ ಬೆಳಗ್ಗೆನೆ ನನ್ನ ಮಗ ಕೆಲಸ ಕಸ ಎತ್ಕೊಂಡು ಹೊರಟ. ಅಷ್ಟು ಜೋರಾಗಿ ಕೂಗ್ತಾ ಇತ್ತು, ಕೂಗಿಲ್ಲ ಅಂದರೆ ಕೂ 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 ಅಂತೆಲ್ಲ ಕೂಕೊಂತೈತೆ. ನಿನ್ನೆ ಎಲ್ಲ ನಮ್ಮ ಮನೆ ಹತ್ರ ಟಾರ್ ಹಾಕ್ತಿದ್ರು. ಇದೆಲ್ಲ ಇಲ್ಲೆಲ್ಲ ಎಂತಕೋ ಓಪನ್ ಮಾಡಿದ್ರು ಅವಾಗ. ಈ ಕಡೆ ಎಲ್ಲ ಫುಲ್ಲು ಪೈಪ್ ಹಾಕೋದಕ್ಕೆ ಏನು ಹಾಕೋದಕ್ಕೋ ಗೊತ್ತಿಲ್ಲ. ಫುಲ್ ಈಗ ಪ್ಯಾಚ್ ವರ್ಕ್ ಹೆಂಗೆ ಕಾಣಿಸ್ತದೆ ನೋಡಿ ರೋಡು. ಮೊದಲೇ ಚೆನ್ನಾಗಿ ಕಾಣಿಸ್ತಾಯಿತ್ತು, ಆಮೇಲೆ ಅಗದ್ದು ರೋಡೆಲ್ಲ ಹಾಳು ಮಾಡಿಟ್ರು. ಈಗ ಒಳ್ಳೆ ಪ್ಯಾಚ್ ವರ್ಕ್ ಮಾಡಿ ಅಲ್ಲಲ್ಲಲ್ಲಿ ತ್ಯಾಪೆ ಥರ ಕಾಣಿಸ್ತಾ ಇದೆ. ಅಲ್ಲ ಹೋಗಲ್ಲ, ಇಟ್ಕೋ, ಹೋಗು ಹೋಗುವ. ಎಷ್ಟು ಜೋರಾಗಿ ಕೂಗ್ತಾ ಇದೆ ಕೋಗಿಲೆ. ಸ್ಟಾಪ್ ಮಾಡ್ತೀವಿ ಇವಾಗ. ಲಿಫ್ಟ್ ಹತ್ತಿದ ಮಗ, ಅವ್ರು ಮೇಲೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ನಿಂತ, ಮೇಲೆ ಹೋಗ್ತಿದ್ದಾರೆ ಅಂತ. ಸರಿ ಇಟ್ಬಿಡು ಬಾ ಮಗುನು, ಆಯಿತಾ? ಇನ್ನು ಚೈತುಗೆ ಇವತ್ತು ತಲೆ ಸ್ನಾನ ಮಾಡಿಸ್ಬೇಕು. ಕೂ ಗುಡ್ ಮಾರ್ನಿಂಗ್. ನಡೀರಿ, ತಲೆ ಸ್ನಾನ ಮಾಡಿಸ್ಬೇಕು ಇವಾಗ ನಿಮಗೆ. ನಾವು ಮಾಡಿಸ್ತೀವಿ, ನಡೀರಿ. ಕಡಲೆಕಾಯಿ ಇವತ್ತು ಬೇಯಿಸಿಡ್ತೀನಿ ಸ್ಕೂಲಿಂದ ಮಕ್ಕಳು ಬರೋಷ್ಟರಲ್ಲಿ. ಅಷ್ಟು ಅಷ್ಟು ತಿಂತೀರಾ ನೀನು? ಅಷ್ಟು ಅಂತ ಎಣ್ಣೆ ಕುದ್ಕೊಂಡು ಸ್ವಲ್ಪ ಬಿಡಿಸಿರೋ ಕಾಳು ಎತ್ತಿಡಬೇಕು. ಇದು ಹಸಿ ಕಾಳು, ಅಲಸಂದೆ ಕಾಳ್ದು ಇನ್ನೂ ಎಷ್ಟಿದೆ ಬಿಡಿಸೋದು. ಜೊತೆಗೆ ಇದು ಬಂದು ಅಂತ ಹೇಳ್ತಾರೆ ಕಿರ್ಲಿಕಾಯಿ, ಕಿರ್ಲಿಕಾಯಿ ಇನ್ನೊಂದಷ್ಟು ಅಲಸಂದೆ ಕಾಯಿ ಇದೆ, ಕರಿಬೇವಿನ ಸೊಪ್ಪು, ಕರಳೆ. ಈ ಕರಳೆ ಎಲ್ಲನೂ ಇವತ್ತು ಕ್ಲೀನ್ ಮಾಡಿ ನೆನೆಸಿ ಇಡಬೇಕು, ನಾಳೆ ಮಾಡಬೇಕು ಅಂತಂದರೆ. ಅದಕ್ಕೆ ಬೀನ್ಸ್ ಕಾಳು ಇಲ್ಲ ಅಂತಂದರೆ ಇದು ಸಣ್ಣ ಕಾಳು, ಇವೆರಡರಲ್ಲಿ ಯಾವುದಾದ್ರು ಒಂದು ಕಾಳು ಅಥವಾ ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು, ಚೆನ್ನಾಗಿರತ್ತೆ. ಇದೆಲ್ಲ ಕೆಲಸ ಇದೆ, ಇನ್ನು ಇದೆಲ್ಲ ಮಾಡೋದು. ಇವತ್ತು ಕಿರ್ಲಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನು ಮಾಡೋದು ಗೊತ್ತಾ ಅಂತ. ಹಾಗೆ ಪಪ್ಪಾಯನೂ ಕೂಡ ತಂದಿದ್ದಾರೆ, ಇನ್ನು ಕಾಯಿ ಜೊತೆಗೆ ಸೌತೆಕಾಯಿ ಹೀಗಿದೆ. ಬಟ್ ನಮ್ಮ ಡೈನಿಂಗ್ ಟೇಬಲ್ ನೋಡೋಂಗಿಲ್ಲ. ನನ್ನ ಡೈನಿಂಗ್ ಟೇಬಲ್ ಯಾವಾಗಲೂ ಏನಾದರೂ ಸಾಮಾನುಗಳು ಇಡೋದಕ್ಕೆ ಒಂಥರ ಸ್ಟೋರೇಜ್ ಟೇಬಲ್ ಅನ್ನೋ ಥರ ಆಗೋಗ್ಬಿಟ್ಟೈತಿ. ಬಾ ಬಿಸಿನೀರು ಕುಡಿ ಬಾ. ಈಗ ಜಸ್ಟ್ ವಾಕಿಂಗಿಂದ ಬಂದಿದ್ದು, ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಬರಬೇಕು. ಮನೆ ಕುಡಿ ಬಾ. ಲೈಟ್ ಹಾಕಿದ್ದು, ಲೈಟ್ ಯಾಕೆ ಬೇಡ ಬಿಡಿ, ಇವಾಗ ಹೆಂಗೂ ಸ್ನಾನ ಮಾಡೋಕೆ ಹೋಗ್ತೀವಲ್ಲ, ಬಿಸಿ ಐತೆ ಜಾಸ್ತಿ. ಒಂದು ಊಟ ತಗೋ.
ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಆಯಿತು. ಈಗ ಹೋಗಿ ಸ್ನಾನ ಮಾಡ್ಕೊಂಬಂದು ತಿಂಡಿ ಮಾಡೋದು. ತಿಂಡಿ ಚಿತ್ರಾನ್ನ ಮಾಡ್ಬಿಡ್ತೀನಿ ಕೇಳಿ ನಿಮ್ಮಪ್ಪ ಆಮೇಲೆ ಮಾಡೇ ಇಲ್ಲ, ಇಟ್ಟಿತ್ತವೆ ಹಾಳು ಮಾಡ್ತೀಯಾ ಅಂತಾರೆ. ಅದಕ್ಕೆ
ಮನೆಯವರು ಊರಿಗೆ ಹೋಗಿ ಏನಾದರೂ ತೊಗೊಬಂದರೆ ನಾನು ಫಸ್ಟ್ ಅದನ್ನು ಖಾಲಿ ಮಾಡಬೇಕು. ಅಪ್ಪಿ ತಪ್ಪಿ ಏನಾದರೂ ನಾನು ಅದನ್ನು ಖಾಲಿ ಮಾಡಿದೆ ಅಥವಾ ಇಟ್ಟಿರ್ತವೆ ಏನಾದರೂ ಒಂದೇ ಒಂದು ಒಂದು ಕಾಯಿ ಅಥವಾ ಒಂದು ಏನೇ ಹಾಳಾದರೂ ಅದಕ್ಕೆ ಒಂದು ನೂರು ಸರಿ ಬೈತಾ ಇರ್ತಾರೆ, ನಿಮಗೆಲ್ಲ ಫ್ರೆಶ್ಶಾಗಿ ತೊಗೊಂಬರ್ತೀವಲ್ಲ ಅದಕ್ಕೆ ನಿಮ್ಗೆ ಅದನ್ನು ಮಾಡಲ್ಲ, ಹಾಳು ಮಾಡ್ತೀರಾ ಹಾಗೆ ಹೀಗೆ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಫ್ರಿಜ್ಜಲ್ಲಿ ಎಂಥದೇ ತರಕಾರಿ ಹಾಳಾಗೋದು ಅಂದರೆ ಹಾಳಾಗುತ್ತೆ ಇನ್ನೇನು ಫಸ್ಟ್ ಮಾಡ್ಬಿಡೋಣ ಅನ್ನೋ ಎಂಥವೇ ಇದ್ದರೂ ಅದನ್ನೆಲ್ಲ ಬೇಕಾದರೆ ಹಾಳು ಮಾಡಿದ್ರು ಪರವಾಗಿಲ್ಲ, ಆಚೆ ಹಾಕಿದರೂ ಪರವಾಗಿಲ್ಲ, ಊರಿಂದ ತಂದಿರೋವಂಥದ್ದನ್ನ ಫಸ್ಟ್ ಮಾಡಿಬಿಡೋಣ ಅಂತ. ಯಾಕಂದರೆ ಅಲ್ಲೇ ಕಿತ್ಕೊಂಡು ತೊಗೊಂಬರೋವಂಥದ್ದು ಇರುತ್ತೆ, ಅದನ್ನು ನಾವು ಮತ್ತೆ ಫ್ರಿಜ್ಜಲ್ಲಿಟ್ಟರೆ ಬೈತಾರೆ. ಇದಕ್ಕೋಸ್ಕರ ನಾನು ಹೆಂಡ್ತಿಗೆ ಊರಿಂದ ತೊಗೊಂಬರ್ಬೇಕು ಮಾಡಬೇಕು, ತಂದಿರೋದನ್ನು ಹಾಗೆ ಇರ್ಬೇಕಾದ್ರೆ ಫ್ರೆಶ್ಶಾಗಿರ್ಬೇಕಾದ್ರೆ ಅಡುಗೆ ಮಾಡಿ ಮಕ್ಳಿಗೆ ಕೊಡು. ಇವೇ ನಮ್ಮ ಮಕ್ಕಳಿಗೆ ಒಂದು ಅಲ್ಪ ಸ್ವಲ್ಪನಾದರೂ ಒಂಚೂರು ಹೆಲ್ತಿಗೆ ಬೇಕಾಗಿರುವಂಥ ಇಮ್ಯುನಿಟಿ ಪವರ್ ಆಗ್ಬೋದು, ಅದರಲ್ಲಿ ಅದರಲ್ಲಿರುವಂಥ ಪೌಷ್ಟಿಕ ಪೌಷ್ಟಿಕಾಂಶ ಆಗ್ಬೋದು, ಎಲ್ಲ ಮಕ್ಳಿಗೆ ಸಿಗುತ್ತೆ. ಯಾವುದು ಫ್ರಿಜ್ಜಲ್ಲಿ ಇಡಬೇಡ ಇಡಬೇಡ ಅಂತ ನಮ್ಮನೆಯವರಂತೂ ಯಾವಾಗಲೂ ನಮ್ಮನೆ ಫ್ರಿಜ್ಜಿಗೆ ಬೈತಾ ಇರ್ತಾರೆ. ಹೆಣ್ಮಕ್ಳಿಗೆ ಈ ಒಂದು ಫ್ರಿಜ್ ಅಂತ ಬಂದುಬಿಟ್ಟು ಭಾಳ ಸೋಂಬೇರಿಗಳಾಗೋಗ್ಬಿಟ್ಟಿದ್ದೀರ ನೀವು, ಇರೋ ಬರೋ ಗೊಜ್ಜು ಸಾರು ಏನು ಉಳಿಯುತ್ತೆ ಎಲ್ಲ ಫ್ರಿಜ್ಜಲ್ಲಿ ಇಡು, ಬಿಸಿ ಮಾಡು, ತಿನ್ನು, ಈ ಥರ ಮಾಡಿ ಮಾಡಿನೇ ಎಲ್ಲರದು ಆರೋಗ್ಯ ಹಾಳಾಗ್ತಿರೋದು ಅಂತ. ಬಟ್ ನಾನೇನಂತಂದರೆ ಯಾವುದೇ ಕಾರಣಕ್ಕೂ ಸಾಂಬಾರು ಅದು ಇದು ಅಂಥದ್ದೆಲ್ಲ ಜಾಸ್ತಿ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಏನಾದರೂ, ಇವಾಗ ನಿನ್ನೆ ನೋಡಿ ನಾನು ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೆ, ಕ್ರ್ಯಾಬ್ ತಂದರು, ಹಾಗಾಗಿ ಸಾಂಬಾರು ಮಾಡಿದ್ದೆ. ಆ ಮೂಲಂಗಿ ಬೇಳೆ ಸಾಂಬಾರು ಉಳೀತು, ಅದನ್ನು ನಾನು ಹೊರಗಡೆನೇ ಇಟ್ಟಿರ್ತೀನಿ ಬಿಸಿ ಮಾಡಿ. ಇವತ್ತೇನಾದರೂ ಅವ್ರು ತಿಂದರೆ ಓಕೆ ಅವ್ರಿಗೆ ಕೊಡ್ತೀನಿ, ಅಕಸ್ಮಾತ್ ತಿಂದಿಲ್ಲ ಅಂತಂದರೆ ಓಕೆ ನೆಕ್ಸ್ಟ್ ಡೇ ಕೊಟ್ಟರಾಯ್ತು ಅಂತ ಹೇಳಿ ಫ್ರಿಜ್ಜಲ್ಲಿ ಇಡ್ತೀನಿ. ಕೆಲವೊಂದು ಟೈಮಲ್ಲಿ ಇಲ್ಲ ಅಂತಂದರೆ ನಮ್ಮ ವಾಚ್ಮನ್ವರೆಗೂ ಅಥವಾ ಮನೆ ಕೆಲಸ ಏನಾದರೂ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೂ ಕೊಟ್ಬಿಡ್ತೀನಿ ನಾನು. ಆ ರೀತಿ ಫ್ರಿಜ್ಜಲ್ಲಿ ಇಟ್ಟು ನಾನು ನನ್ನ ಮಕ್ಳಿಗೂ ಕೂಡ ತಿನ್ಸೋಕ್ಕೋಗಲ್ಲ. ನಾನು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಾಗ್ಬೋದು ನಾವಾಗ್ಬೋದು ಒಂದು ಹೆಲ್ತಿಯಾಗಿ ಇರೋದಕ್ಕೆ ಅಥವಾ ನಾನು ಮಾಡೋ ಕೆಲಸಕ್ಕೆ ನನಗೆ ಬೇಕಾಗಿರೋಷ್ಟು ಇಮ್ಯುನಿಟಿ ಪವರ್ ಎಲ್ಲ ಎಲ್ಲಿ ಸಿಗುತ್ತೆ ನನಗೆ ಅಂತಂದರೆ ಒಂದು ಫುಡ್ ಹ್ಯಾಬಿಟಿಂದ. ಯಾವುದನ್ನು ಕೂಡ ನಾನು ಅತಿಯಾಗಿ ಫ್ರಿಜ್ ಇದೆ ಅಂತ ಸ್ಟೋರೇಜ್ ಮಾಡಿದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ, ಇಲ್ಲ ಅಂತಂದರೆ ಅದನ್ನು ಹೊರಗೆ ಹಾಕ್ತಿರ್ತೀನಿ. ಕೆಲವೊಂದು ಟೈಮಲ್ಲಿ ಮರ್ತೋಗ್ಬಿಟ್ಟಿರ್ತೀನಿ ಫ್ರಿಜ್ಜಲ್ಲಿಟ್ಟು ಕೂಡ, ಅಕಸ್ಮಾತ್ ಅದೊಂದು ತ್ರೀ ಡೇಸ್ ಫೋರ್ ಡೇಸೇ ಆಗೋಯ್ತು ಅನ್ನೋದನ್ನೆಲ್ಲನೂ ಕೂಡ ನಾನು ಹೊರಗೆ ಬಿಸಾಕೋದೆ, ಯಾವುದನ್ನು ಕೂಡ ಮತ್ತೆ ಯೂಸ್ ಮಾಡಲ್ಲ, ಬಿಸಿ ಮಾಡೋನು ಕೂಡ ಯೂಸ್ ಮಾಡಲ್ಲ. ಮಿನಿಮಮ್ ತ್ರೀ ಡೇಸ್ ಒಳಗಡೆ ನಾನು ಯೂಸ್ ಮಾಡಬೇಕು, ಅದ್ರ ಮೇಲಾದರೆ ನಾನು ಯೂಸೇ ಮಾಡೋಕ್ಕೆ ಹೋಗಲ್ಲ. ಕೆಲವೊಂದು ಗ್ರೇವಿ ಐಟಮು, ಕರಿ ಇಂಥವೆಲ್ಲ ಅಥವಾ ಗೊಜ್ಜು, ಈ ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಅಷ್ಟೇ ನಾನು ನಮ್ಮ ಮನೇಲಿ ಒಂದು ಎರಡು ಸರಿ ಆಗುವಷ್ಟು ಮಾಡಿರ್ತೀನಿ ಅಷ್ಟೇ, ಅದನ್ನು ಜಾಸ್ತಿ ಮಾಡೋದಿಲ್ಲ. ಈ ಸರಿ ನಾವು ಅದನ್ನು ಯೂಸ್ ಮಾಡಿದ್ದೀವಿ ನಾನು ಟೂ ಡೇಸಲ್ಲಿ ಮತ್ತೆ ಅದನ್ನು ತಿನ್ನೋ ಥರ, ಇಲ್ಲ ಅಂತಂದರೆ ಹೊರಗೆ ಬಿಸಾಕೋದು. ಅದೇ ಥರ ಮಾಡೋದ್ರಿಂದ ನಮ್ಮ ಮನೇಲಿರುವ ಎಲ್ಲರ ಆರೋಗ್ಯನೂ ಕೂಡ ಚೆನ್ನಾಗಿರೋದು. ನಾವು ಕೂಡ ಇಷ್ಟು ಉತ್ಸಾಹದಿಂದ ಯಾವಾಗಲೂ ಕೆಲಸ ಮಾಡೋದು.
ಅದಕ್ಕೋಸ್ಕರ ನಮ್ಮ ಮನೆಯವರು ಅದನ್ನು ನಾನು ಜಾಸ್ತಿ ಫ್ರಿಜ್ಜಲ್ಲೂ ಇಡೋದಿಲ್ಲ, ಅಪರೂಪಕ್ಕೆ ಇಡೋದು. ಅದಕ್ಕೂ ಒಂದಷ್ಟು ಬೈತಾ ಇರ್ತಾರೆ. ಅದಕ್ಕೆ ನನಗೆ ಭಯ, ಅವರೇನೇ ಊರಿಂದ ತೊಗೊಬಂದರು ಫಸ್ಟ್ ಅದ್ರ ಕೆಲಸ ಮಾಡಿಬಿಡೋಣ, ಅಂದರೆ ಅದ್ರದ್ದು ಅಡುಗೆ ಏನೇನು ಮಾಡಬೇಕು ಅದನ್ನು ಮಾಡಿಟ್ಬಿಟ್ಟು ಆ ನಂತರ ಬೇಕಾದರೆ ಫ್ರಿಜ್ಜಲ್ಲಿರೋದು ಮಾಡಿದ್ರಾಯ್ತು ಅಂತ ಹೇಳಿ ಅದಷ್ಟು ಫ್ರೆಶ್ ಆಗಿದ್ದಾಗೆ ಅಡುಗೆ ಮಾಡುವಂಥದ್ದು. ಹಾಗಾಗಿ ಇವತ್ತು ಕೂಡ ಕೇರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಮ್ಮ ಚಿಂಟು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ದೇವ್ರ ಮನೆಯೆಲ್ಲ ಅವನೇ ರೆಡಿ ಮಾಡ್ತಿದ್ದಾನೆ ಅಂತ. ಕೆಲವೊಂದು ಟೈಮಲ್ಲಿ ಅವ್ರ ಅಕ್ಕನಿಗೆ ಮಾಡೋದಕ್ಕೆ ಬಿಡಲ್ಲ, ನನಗೂ ಮಾಡೋಕ್ಕೆ ಬಿಡಲ್ಲ, ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ. ನಾನು ಹಾಲು ಕಾಯೋದಕ್ಕಿಟ್ಟು ಅನ್ನಕ್ಕಿಟ್ಟು ಎಲ್ಲ ಮಾಡಿ ಸ್ನಾನಕ್ಕೆ ಹೋಗಿ ನಾನು ಸ್ನಾನ ಮಾಡಿ ಮುಗಿಸಿ ಬಂದು ಅಡುಗೆ ಮನೇಲಿ ಇವಾಗ ನನ್ನ ಕೆಲಸ ನಾನು ಮೆಂತ್ಯ ಮುದ್ದೆ ಮಾಡ್ತಾಯಿದ್ದೆ ಮಕ್ಕಳಿಗೆ ಮೆಂತ್ಯ ಮುದ್ದೆ ಕೊಡೋಣ ಅಂತ. ಆಲ್ಮೋಸ್ಟು ವೀಕ್ ಒಂದು ವಾರಕ್ಕೆ ಎರಡು ದಿನನಾದರೂ ಮಕ್ಳಿಗೆ ಮೆಂತ್ಯ ಮುದ್ದೆ ಕೊಡ್ತೀನಿ. ಚಿಂಟುಗೂ ಕೊಡ್ತೀನಿ, ಚೈತುಗೂ ತಿನ್ನಿಸ್ತೀನಿ, ಜೊತೆಗೆ ನಾನು ಕೂಡ ತಿಂತಾ ಇರ್ತೀನಿ. ಹಾಗಾಗಿ ವಾರದಲ್ಲಿ ಎರಡು ದಿನ ಕಂಪಲ್ಸರಿ ಇದ್ದೇ ಇರತ್ತೆ. ಅದಕ್ಕೆ ಇಲ್ಲಿ ಮೆಂತ್ಯ ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನೂ ನಮ್ಮ ಚಿಂಟುದು ಕೆಲಸ ನಡೀತಾನೇ ಇದೆ, ನಡೀತಾನೇ ಇದೆ. ಒಂದು ದೇವ್ರ ಮನೆಗೆ ಅಲಂಕಾರ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು. ಅದಕ್ಕೆ ಹೇಳ್ತಾ ಇದ್ದೆ, ಹಬ್ಬದ ಟೈಮಲ್ಲಿ ಮಗ ನಿನಗೇನಾದರೂ ದೇವ್ರ ಮನೆ ಎಲ್ಲ ರೆಡಿ ಮಾಡುವಂಥ ಬಿಟ್ಟರೆ ನನ್ನ ಒಟ್ನಲ್ಲಿ ಪೂಜೆ ಮಾಡೋಷ್ಟ್ರಲ್ಲಿ ಸಾಯಂಕಾಲ ಮಾಡಿಸ್ತೀಯ ಬಿಡು ಅಷ್ಟೇ, ಒಂದೊಂದೇ ಹೂವನ್ನು ಇಡ್ಲೋ ಬೇಡವೋ ಅಂಥೇಳಿ ಅಷ್ಟೊತ್ತು ನೀನು ರೆಡಿ ಮಾಡಿದ್ಯಲ್ಲ, ನೀನು ರೆಡಿ ಮಾಡೋಷ್ಟರಲ್ಲಿ ನಾನು ಮೆಂತ್ಯ ಮುದ್ದೆನೂ ಮಾಡಿ ಸ್ನಾನ ಮಾಡಿ ಚಿತ್ರಾನ್ನ ಮಾಡಿ ರೆಡಿನೇ ಆಗೋಯ್ತು ಫ್ರೆಂಡ್ಸ್. ಅಷ್ಟೊತ್ತು ಟೈಮ್ ತೊಗೊಂಡಿದ್ದಾನೆ ಚಿಂಟು. ಬಟ್ ಆದರೂ ಖುಷಿ ನನಗೆ, ನಾನು ಮಾಡ್ತೀನಿ ಅಂತ ಹೇಳಿ ಅವನು ಹೊಯ್ಸ್ಕೊಂಡು ಎಷ್ಟು ನೀಟಾಗಿ ಅದನ್ನು ಕೂಡ ಜೋಡಿಸಿದ್ದಾನೆ. ನೋಡಿದ್ರಿ ಅಲ್ವಾ, ರೋಸ್ ಹೂವು ಆಗ್ಬೋದು, ಶಾಮಂತಿಗೆ ಆಗ್ಬೋದು, ಎಲ್ಲ ನೀಟಾಗಿ ಜೋ
ಚಿತ್ರಾನ್ನ ರೆಡಿ ಆಯಿತು. ಜೊತೆಗೆ ಮೆಂತ್ಯ ಮುದ್ದೆ ಇವತ್ತು ಮಕ್ಕಳಿಗೆ ಅದು ಕೂಡ ರೆಡಿ. ಸ್ನ್ಯಾಕ್ಸ್ ಇವತ್ತು ಸೌತೆಕಾಯಿ, ಅವರಪ್ಪ ತೊಗೊಂಬಂದಿರಲ್ಲ ಊರಿಂದ, ಹಾಗಾಗಿ ಬಿಳಿ ಸೌತೆಕಾಯಿ.
ಬೆಳ್ಳಕ್ಕೆ
ಈಗ ಜೊತೆಗೆ ನಿಪ್ಪಟ್ಟು ನಿನ್ನೆ ಮಾಡಿದಷ್ಟು ನಿಪ್ಪಟ್ಟು ಖಾಲಿ ಇಷ್ಟೇ ಇರೋದು,
ಚೆನ್ನಾಗಿ ಕಾಣ್ತದೆ ಹಣ್ಣು ತಿನ್ಕೊಂಡು.
ನಿಪ್ಪಟ್ಟೆಲ್ಲ ಖಾಲಿಯಾಗಿದೆ. ಹಾಗಾಗಿ ಇವಾಗ ಚಿತ್ರಾನ್ನ ಜೊತೆ ತಿನ್ನಕ್ಕೆ ಬೇಕಲ್ಲ ಅವರಿಗೆ. ನಾನಂತೂ ತುಂಬ ತೆಳು ಪ್ರೆಸ್ ಮಾಡಿಬಿಟ್ಟಿದ್ದೀನಿ, ನಾನು ಸ್ವಲ್ಪ ಮಂದವಾಗಿ ಹಾಕಬೇಕಿತ್ತು. ಅದಕ್ಕೆ ಒಂದೆರಡು ನಿಪ್ಪಟ್ಟು ಕೊಟ್ಟು ಕಳ್ಸೋಣ ಅಂತ.
ಇವಾಗ ತಿನ್ನಕ್ಕೆ ನಿಪ್ಪಟ್ಟು
ಹ್ಞೂ ಈಗೊಂದು ತಿನ್ನಕ್ಕೊಂದು ನಿಪ್ಪಟ್ಟಂತೆ.
ಒಂದೊಂದೇ ಸಾಕು.
ಇಲ್ಲಿರೋದಿನ್ನೇ ನೀನು ಮೂರಿವೆ.
ಅದೇ ಎಲ್ಲರಿಗೂ ಒಂದೊಂದು.
ಹಾಂ, ಏ ಇನ್ನೊಂದು ಎಕ್ಸ್ಟ್ರಾ ಐತೆ, ನಾಲ್ಕಿದೆ ಇನ್ನು. ಚಿತ್ರಾನ್ನ ಅಲ್ವಾ, ಚಿತ್ರಾನ್ನಕ್ಕೆ ಈ ಥರ ಒಂದೆರಡು ನಿಪ್ಪಟ್ಟು ಹಾಕಿ ಕಳ್ಸಿದ್ರೆ ಚೆನ್ನಾಗಿರುತ್ತೆ. ತಗೋ ಹಾಕೊಂಡು ತಿನ್ಕೊಂಬಿಡು. ಆಯಿತು, ನಮ್ಮ ಮಗ ಪೂಜೆ ಮಾಡ್ತಿದ್ದಾನೆ, ಹೋಗಿ ನಾನು ದೇವ್ರಿಗೆ ನಮಸ್ಕಾರ ಮಾಡ್ತೀನಿ.
ಇವತ್ತಿನ ಬ್ರೇಕ್ಫಾಸ್ಟ್ ಮಕ್ಕಳಿಗೆ ಮೆಂತ್ಯ ಮುದ್ದೆ ಜೊತೆಗೆ ಒಂದೊಂದು ನಿಪ್ಪಟ್ಟು ಕೂಡ ಕೊಡ್ತಾಯಿದ್ದೀನಿ. ಸ್ವಲ್ಪ ಚಿತ್ರಾನ್ನನೂ ಕೂಡ ಹಾಕಿದ್ದೀನಿ. ಬಟ್ ಮಕ್ಕಳು ಇಲ್ಲಿ ಚಿತ್ರಾನ್ನ ತಿಂದಿಲ್ಲ, ಬರೀ ಮೆಂತ್ಯ ಮುದ್ದೆ ಅಷ್ಟೇ ತಿಂದರು.
ಇನ್ನು ಚೈತುಗೆ ತಲೆ ಬಾಚಬೇಕು. ಚೆನ್ನಾಗಿದೆ ಚಿತ್ರಾನ್ನ?
ಸೂಪರ್.
ಮೆಂತ್ಯ ಮುದ್ದೆ ಹೆಂಗಿದೆ ಅಂತ ಮಾತ್ರ ಕೇಳಲ್ಲ, ಯಾಕಂದರೆ ನೀವು ಹೆಂಗೆ ಹೇಳ್ತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ಏನು ಹೇಳ್ತೀರಾ ಅಂತ.
ಏನು?
ನಿಮ್ಗೆ ಇಷ್ಟ ಇಲ್ದಿರೋದು ಹೆಂಗಿರುತ್ತೆ? ತಿನ್ನ ಬೇಗ, ತಿಂದು ಬೇಗ ಹೋಗಿ ಇದು ಮಾಡಂತೆ, ಬೇಗ ಬೇಗ, ಕ್ವಿಕ್ ಫಾಸ್ಟ್.
ಟೈಮ್ ಆಯಿತು, ಈಗ ಅವ್ರನ್ನ ಕಳಿಸಿ ಆಮೇಲೆ ಹಾಲು ಕುಡಿತೀರಾ? ಹೊಟ್ಟೆ ತುಂಬಿದೆ, ಬೇಡ. ಚಿಂಟೆಗೆ ಹಾಲು ಮೆಂತ್ಯ ಮುದ್ದೆ ಕೊಟ್ಟಿದ್ದೀನಲ್ಲ, ಹಂಗಾಗಿ ಹಾಲು ಕೊಡ್ತಾಯಿಲ್ಲ. ಈಗ ಮನೆಯವರೊಬ್ರಿಗೆ ಹಾಲು ಕಾಯಿಸ್ಬಿಟ್ಟು ಬಿಸಿ ಮಾಡಿಕೊಡೋದು, ಕೆನೆ ಎಲ್ಲ ಎತ್ತಿಟ್ಬಿಟ್ಟು. ಚಿಂಟುಗೆ ಮೆಂತ್ಯ ಮುದ್ದೆ ತಿನ್ನಿಸೋದೇ ಭಾಳ ಕಷ್ಟ. ಎಷ್ಟು ಕಷ್ಟಪಟ್ಟು ತಿನ್ನಿಸ್ಬೇಕು ಅಂದರೆ ಅವನಿಗೆ ನಾನು ಒಂಥರ ಎಳೆ ಮಕ್ಳ ಥರ ನಿಂತ್ಕೊಂಡು ಕೂತ್ಕೊಂಡು ಸರ್ಕಸ್ ಮಾಡಿಸಿ ಆ ಮಾಡು, ಇದು ತಿನ್ನು ಅದು ತಿನ್ನು ಅನ್ನೋ ಥರ ತಿನ್ಸೋದಾಗೋಗ್ಬಿಡೋದೆ. ಬಟ್ ಈಗಿನ ಈ ಟೈಮಲ್ಲಿ ತಿನ್ನಿಸೋದು ಭಾಳ ಒಳ್ಳೆಯದು ಮಕ್ಕಳಿಗೆ, ಜೊತೆಗೆ ನಾವು ಕೂಡ ತಿನ್ನೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಆದಷ್ಟು ನಾ ಹೆಲ್ತಿ ಫುಡ್ನ ಮಕ್ಕಳಿಗೆ ಯಾವಾಗಲೂ ಕೊಡ್ತಾ ಇರ್ತೀನಿ. ನೀವು
ಇವಾಗ ಟೈಮ್ ಬಂದು ನೈನ್ ಥರ್ಟಿ ಆಯ್ತಾ ಬಂತು. ಮಕ್ಕಳೆಲ್ಲ ಹೋದರು. ಹೋದ್ಮೇಲೆ ನಾನು ಒಂದು ಸ್ವಲ್ಪ ಕಡಲೆಕಾಯಿ ಏನಿತ್ತು ನಿನ್ನೆ ತಂದಿದ್ದು ಅದನ್ನೆಲ್ಲ ತೊಳೆಯೋಣ ಅಂತ ಹೇಳಿ ಹಾಕಿಟ್ಟಿದ್ದೀನಿ ಟಬ್ಬಿಗೆ. ಸಖತ್ತು ಮಣ್ಣಿದೆ ಮಾತ್ರ. ಅಲ್ಲೇ ಊರಲ್ಲಿ ಸ್ವಲ್ಪ ಹೊಳೆಯಲ್ಲಿ ತೊಳೆದ್ಬಿಟ್ಟು ಹಾಕೊಂಬಂದಿದ್ರು ಆಗಿರೋದು. ಇದನ್ನು ನಾನು ತೊಳಿಬೇಕಂದ್ರೆ ಒಂದು ಐದಾರು ಸರಿ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ತೊಳಿಬೇಕು. ಅದಕ್ಕೆ ಹೇಳ್ತಾ ಇದ್ದೆ, ಹೊಳೆಲೇ ಹೋಗಿದ್ದೇ ಉಂಟಂತೆ, ಹೊಳೆಲೇ ತೊಳೆದ್ಬಿಟ್ಟು ಇವ್ರು ಹೋಗಿದ್ದ ದಿನನೇ ತೊಳೆದ್ಬಿಟ್ಟು ಅಲ್ಲಿ ಒಣಗಾಕಿದ್ದಿದ್ರೆ ಮನೆ ಹತ್ರ ಅದ್ರ ಪಾಡು ಅದು ಒಣಕೊಂಡಿರೋದು. ಆನಂತರ ತೊಗೊಂಬಂದಿದ್ರು ಆಗಿರೋದು. ಬಟ್ ಮಣ್ಣು ಸಮೇತ ತಂದಿದ್ದಾರೆ, ರಾಶಿ ಮಣ್ಣಿದೆ ಅದ್ರಲ್ಲಿ, ಏನು ಮಾಡೋಂಗಿಲ್ಲ, ಅದೆಲ್ಲ ತೊಳಿಬೇಕು ಇವಾಗ. ಮಕ್ಳಿಗೆ ಸಾಯಂಕಾಲ ಹೊತ್ತು ಬಂದಾಗ ಅವ್ರಿಗೆ ತಿನ್ನೋದಕ್ಕೆ ಬೇಯಿಸೋಣ ಅಂತ. ಈಗ ನನ್ನ ಬ್ರೇಕ್ಫಾಸ್ಟ್ ಬಂದು ಮೆಂತ್ಯ ಮುದ್ದೆ, ಇನ್ನೂ ಎರಡಿದೆ, ಒಂದು ನನಗೆ ಒಂದು ನಮ್ಮ ಮನೆಯವ್ರಿಗೆ, ನಮ್ಮಿಬ್ಬರಿಗೂ ಒಂದೊಂದು ಮೆಂತ್ಯ ಮುದ್ದೆ. ಹಾಗೆ ಇವತ್ತು ಹೋಗಿ ಬ್ಲೌಸ್ನ ಹೊಲಿಸ್ಬಿಟ್ಟು ಹೊಲ್ಸೋದಕ್ಕೆ ಹಾಕಿ ಬರೋಣ ಅಂತಲೇ ಅಂದ್ಕೊಂಡಿದ್ದೀನಿ. ನನಗೆ ಆ ಸೀರೆ ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ಅಲ್ಲ, ತೌಸಂಡ್ ಹಂಡ್ರೆಡ್ ರುಪೀಸ್ ಆ ಥರದ್ದು ಸೀರೆ ತೊಗೊಂಬಂದಿದ್ದು. ಸಿ ಎಲ್ಲ ಇಟ್ಟಿದ್ದೀನಿ. ಇವತ್ತು ನಿನ್ನೆ ಅಂತೂ ಹೋಗೋಕ್ಕಾಗಿಲ್ಲ, ಆ ಕೆಲಸ ಈ ಕೆಲಸ ವೀಡಿಯೋ ಎಡಿಟಿಂಗ್ ಕೆಲಸ ಹಂಗೆ ಹಿಂಗೆ ಅಂತ ಅಂದ್ಕೊಂಡ್ರೆ ಟೈಮ್ ಆಗೋಯ್ತು, ನೈನ್ ತರ್ಟಿ ಇವಾಗ. ಅದಕ್ಕೆ ಇವಾಗ ಒಂಚೂರು ತಿಂಡಿ ಎಲ್ಲ ತಿಂದ್ಬಿಟ್ಟು ನಮ್ಮ ಮನೆಯವ್ರು ಬಂದ ಮೇಲೆ ಹೋಗೋಣ ಅಂತಿದ್ದೀನಿ. ಯಾಕಂದರೆ ಅವ್ರಿಗೂ ತಿಂಡಿ ಕೊಟ್ಟು ಹೋಗಬೇಕು, ಇನ್ನು ನಾನು ಆ ಕಡೆ ಹೋಗೋದು, ಆಮೇಲೆ ಇವ್ರು ಈ ಕಡೆ ಬರೋದು, ತಿಂಡಿ ಅನ್ನೋದು ಯಾಕೆ ಬೇಕು ಅಂತ. ಹಾಗೆ ಸುಮಾರು ಜನ ಈ ಬ್ಲೌಸ್ ಪೀಸು ಬ್ಲೌಸೆಲ್ಲ ಎಲ್ಲಿ ತೊಗೊಂಡ್ರಿ ಸುಷ್ಮಾ ಅಂತ ಕೇಳ್ತಾಯಿದ್ರು. ಲಾಸ್ಟ್ ಟೈಮ್ ನಾನು ಒಂದ್ಸರಿ ನಿಮಗೆ ತೋರಿಸಿದ್ದೆ, ಏನಂದರೆ ಬ್ಲೌಸ್ ಎಲ್ಲಿ ತೊಗೊಂಡೆ ಅಂತ ಹೇಳಿ. ಲಾಸ್ಟ್ ಟೈಮು ಬ್ಲೌಸ್ಗಳು ಕೂಡ ತಂದಿದ್ದೆ ನಾನು, ಅದೇ ಶಾಪಲ್ಲೇ ತಂದಿದ್ದು. ಇದು ಸರ್ಪ್ರೈಸ್ ಅಂತ ಏನು ಶಾಪ್ ಇದೆ, ಅಲ್ಲೇ ತಂದಿದ್ದು. ಅಲ್ಲಿ ಚೆನ್ನಾಗಿದೆ ಕ್ವಾಲಿಟಿ, ನಂಗೆ ತುಂಬ ಇಷ್ಟ ಆಯಿತು. ಇನ್ನೂ ನಾನು ಟ್ಯಾಗು ಕೂಡ ತೆಗ್ದಿಲ್ಲ, ಎಲ್ಲ ಹಾಗೆ ಇದೆ ಟ್ಯಾಗು ಕೂಡ. ಇಲ್ಲಿ ನೋಡಿ, ಈ ಥರ ಟ್ಯಾಗು ತೆಗ್ದಿಲ್ಲ ನಾನಿನ್ನು, ಅಲ್ಲೇ ಇದೆ. ಸರ್ಪ್ರೈಸ್ ಅಂತ ಹೇಳಿ ಸುದರ್ಶನ್ ಸಿಲ್ಕ್ಸ್ ಮುಂದೆ ಒಂದು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಸೈಡಲ್ಲಿ ಅಪೋಸ್ ಮೇಲೆ ಫಸ್ಟ್ ಫ್ಲೋರಲ್ಲೇನೋ ಇದೆ ಅದು, ಅಲ್ಲಿ ಇರುವಂಥದ್ದು. ಒಟ್ಟಿನ ಸುದರ್ಶನ್ ಸಿಲ್ಕಿಂದ ಮುಂದೆ ಹೋಗಬೇಕು, ಸರ್ಪ್ರೈಸ್ ಅಂತ ಹೇಳಿ ಇರೋದು. ಇದು ಪೂರ್ತಿ ಬ್ಲೌಸ್ ಪೀಸು, ರೆಡಿ ಬ್ಲೌಸು, ಜೊತೆಗೆ ಅವರೇ ಹ್ಯಾಂಡ್ ವರ್ಕು, ಸ್ಟಿಚಿಂಗು ಎಲ್ಲನೂ ಕೂಡ ಮಾಡಿಕೊಡ್ತಾರೆ. ನಾವೇನಾದರೂ ಬ್ಲೌಸ್ ತೊಗೊಂಡೋಗಿ ಕೊಟ್ಟರು ಕೂಡ ಹ್ಯಾಂಡ್ ವರ್ಕ್ ಮಾಡಿ ಅವರೇ ವರ್ಕ್, ನಿಮ್ಗೆ ಯಾವ ಥರ ವರ್ಕ್ ಬೇಕು, ಮಿಷಿನ್ ವರ್ಕ, ಹ್ಯಾಂಡ್ ವರ್ಕ ಎಲ್ಲ ಥರನೂ ತೊಗೋತಾರೆ. ತೊಗೊಂಡು ಕೂಡ ಹೊಲ್ದ್ಬಿಟ್ಟು ಕೊಡ್ತಾರೆ. ನಮಗೆ ಅಷ್ಟು ದೂರ ಎಲ್ಲ ಓಡಾಡೋಕ್ಕೆ ಹಿಂಸೆ ಅಂದ್ಬಿಟ್ಟು ಸ್ಟಿಚಿಂಗ್ ಏನಾದರೂ ಕೊಡೋದಿದ್ರೆ ನಾನು ಇಲ್ಲೇ ಕೊಟ್ಕೊತೀನಿ. ರೆಡಿ ಇದ್ದರೆ ಮಾತ್ರ, ರೆಡಿ ತರೋದಿದ್ರೆ ಮಾತ್ರ ತರೋದು. ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ
ತುಂಬ ಚೆನ್ನಾಗಿದೆ. ಜೊತೆಗೆ ಒಳಗಡೆನೂ ಅಷ್ಟೇ, ಇದೇನಿದೆ ಇದು ಕಾಟನ್ ಮೆಟೀರಿಯಲ್ ಹಾಕಿರೋವಂಥದ್ದು. ಹಂಗಾಗಿ ನನಗೆ ಲಾಸ್ಟ್ ಟೈಮ್ ತಂದಿದ್ನೆಲ್ಲ ಭಾಳ ಇಷ್ಟ ಆಯಿತು. ಇದರಲ್ಲೂ ಅಲ್ಲೂ ಕೂಡ ನಿಮಗೆ ಸುಮಾರು ಕ್ವಾಲಿಟಿ ಅಲ್ಲಿ ಬ್ಲೌಸ್ಗಳು ಸಿಗ್ತವೆ. ಇದ್ರದ್ದು ಎಮ್ ಆರ್ ಪಿ ಬಂದು ಇಲ್ಲೇ ಹಾಕಿದ್ರು ನೋಡಿರಿ, ಏಳ್ನೂರ ಎಷ್ಟು ಇಪ್ಪತ್ತು ರೂಪಾಯಿ ಹಾಕೋರೆ ಇಲ್ಲಿ. ಎಮ್ ಆರ್ ಪಿ ಏಳ್ನೂರ ಇಪ್ಪತ್ತು ಹಾಕಿದ್ದಾರೆ, ಬಟ್ ರೇಟ್ ಬಂದು ನಾನ್ನೂರ ತೊಂಬತ್ತು. ಇಲ್ಲೇ ಇದೆ ನೋಡಿ, ಹತ್ತು ರೂಪಾಯಿ ಕಡಿಮೆ, ನಾನ್ನೂರ ತೊಂಬತ್ತು ಒಂದು ಬ್ಲೌಸ್. ಇಲ್ಲ ಅಲ್ಲೇ ಹೋಗಿ ನಾನು ಬ್ಲೌಸು ಬ್ಲೌಸ್ ಪೀಸು ಎಲ್ಲ ತಂದಿದ್ದು. ನಿಮ್ಗೆ ಅಲ್ಲೂ ಬ್ಲೌಸ್ ಪೀಸು ಅಷ್ಟೇ ನಾನ್ನೂರ ಮುನ್ನೂರು ರೂಪಾಯಿ, ನಾನ್ನೂರು, ಐನೂರು, ಏಳ್ನೂರು ಈ ಥರ ಮೀಟ್ರು ಆ ರೀತಿಯಾಗೂ ಕೂಡ ಅಲ್ಲಿದ್ದಾವೆ. ಅಲ್ಲಿ ಹೋಗಿ ಕೂಡ ನೀವು ತೊಗೋಬೋದು. ಅಲ್ಲಿ ತಂದಿದ್ದು. ಇದು ಸೀರೆ ಬಂದು ನಾನು ಇದೇ ಇದೇನಾ ಯಾವ ಶಾಪಲ್ಲಿ ತಂದೆ, ಯಾವುದೋ ಶಾಪ್ ನೇಮೇ ಹಾಕಿಲ್ಲ ಅವರು, ಬರೀ thank you ಅಂತ ಹಾಕೋರಷ್ಟೇ, ಶಾಪ್ ನೇಮೇ ಹಾಕಿಲ್ಲ. Thank you visit again ಅಂತ ಕೊಟ್ಟವರಷ್ಟೇ. ಇದು ಇದು ಯಾವ ಶಾಪಲ್ಲಿ ತಂದೆ ಅಂತ ಗೊತ್ತಿಲ್ಲ. ಒಂಬೈನೂರ ಐವತ್ತು ಏನೋ ಒಂದು ಸೀರೆ ಹೇಳಿದರು. ನಾವು ಒಂದು ಎಂಟುನೂರ ಐವತ್ತುವರೆಗೂ ಬಾರ್ಗಿಂಗ್ ಮಾಡಿದ್ವಿ. ಅಂದರೆ ಸಾವಿರದ ಇನ್ನೂರು ರೂಪಾಯಿ ಹೇಳಿದ್ರು, ಆಮೇಲೆ ಒಂಬೈನೂರ ಐವತ್ತು ರೂಪಾಯಿಗೆ ಬಂದರು. ನಾವು ಒಂಚೂರು ಬಾರ್ಗಿಂಗ್ ಮಾಡಿ ಒಂದು ಎಂಟುನೂರ ಐವತ್ತು ರೂಪಾಯಿ ಏನೋ ಅನಿಸುತ್ತೆ. ನಂಗೆ ಸರಿಯಾಗಿ ನೆನಪೇ ಆಗ್ತಿಲ್ಲ, ಯಾಕಂದರೆ ಸುಮಾರು ಅಲ್ಲೇ ಹದಿನೈದು ದಿನದ ಮೇಲೆ ಆಗೋಯ್ತು. ನಾನು ಎಷ್ಟು ಬಾರ್ಗಿಂಗ್ ಮಾಡಿದೆ, ಏನು ಕೇಳಿದೆ ಅನ್ನೋದು ನನಗೆ ನೆನಪಾಗ್ತಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಸುಮಾರು ಅಂಗಡಿಗಳ್ಗೆ ಹೋಗಿ ಅಲ್ಲಿ ಬಾರ್ಗಿಂಗ್ ಮಾಡಿ ಇದೇ ಥರ ಸ್ಯಾರಿಗಳ್ನ ಬೇರೆ ಬೇರೆ ಕಡೆ ಎಲ್ಲ ಕೇಳಿ ಕೇಳಿ ಇದು ಮಾಡಿದ್ದು. ಒಂಬೈನೂರ ಐವತ್ತು ರೂಪಾಯಿ ಅಂತೂ ಅವ್ರು ಫೈನಲ್ ಹೇಳಿದ್ರು. ನಾವು ಒಂಬೈನೂರು ರೂಪಾಯಿಯೋ ಎಂಟುನೂರ ಐವತ್ತೋ ಕೊಟ್ಟಿದ್ದೀವಿ ಒಂದೊಂದು ಸೀರೆಗೆ. ಚೆನ್ನಾಗಿದೆ ಇದು ಸೀರೆ ಕೂಡ ಅಂತ ಅನ್ಕೊತೀನಿ ನಾನು. ಈಗ ಹೋಗ್ಬೇಕು. ಇದು ಮಾತ್ರ ಪಕ್ಕ ಗೊತ್ತು, ಇದು ಕೂಡ ನಾನು ಸುಂದರ್ ಸಿಲ್ಕಲ್ಲೇ ತಂದಿದ್ದು, ಹಾಗಾಗಿ ಸಾವಿರದ ನೂರು ರೂಪಾಯಿ ಇದು ನನಗೆ ಪಕ್ಕ ಗೊತ್ತು ಇದು ತಂದಿದ್ದು. ಯಾಕಂದರೆ ರೇಷ್ಮೆ ಸೀರೆ ಎಲ್ಲಿ ತೊಗೊಂಡೆ ಅಲ್ಲೇ ತೊಗೊಂಡಿದ್ದು ಇದನ್ನು ಕೂಡ. ನೀವು ಕೂಡ ಸುಮಾರು ಜನ ಕೇಳ್ತಾಯಿದ್ರಿ, ಸುಷ್ಮಾ ರೇಷ್ಮೆ ಸೀರೆದು ರೇಟೇ ಹೇಳಲಿಲ್ಲ ನೀವು ಅಂತ. ಇದು ಬಂದು ಸುಂದರ್ ಸಿಲ್ಕಲ್ಲಿ ನಾನು ತಂದಿದ್ದು. ಸುಂದರ್ ಸಿಲ್ಕ್, ಸುದರ್ಶನ್ ಅಲ್ಲ, ಸುಂದರ್ ಸಿಲ್ಕು. ಈಗ ಆಷಾಢ ಜೊತೆಗೆ ಶ್ರವಣ ಆಫರ್ ಬರ್ತಾ ಇರೋದಕ್ಕೆ ನನಗೆ ಒಂದು ಸ್ವಲ್ಪ ರೇಟ್ ಕಡಿಮೆ ಸಿಕ್ತು. ಇಲ್ಲ ಅಂತಂದಿದ್ದಿದ್ರೆ ಇಲ್ಲೇ ರೇಟ್ ತೋರಿಸ್ಬಿಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು ರೇಟ್ ಎಷ್ಟಿದೆ ಅಂತ. ಹದಿನೆಂಟು ಸಾವಿರ ರೂಪಾಯಿ ಇದೆ ಇದು ಬೆಲೆ.
ಏಯ್ಟೀನ್ ತೌಸಂಡ್ ರುಪೀಸ್ ಇದೆ ಈ ಒಂದು ಸೀರೆ. ಬಟ್ ನಾನು ಅಕ್ಕ ಇಬ್ಬರು ತೊಗೊಂಡಿದ್ದ ತೊಗೊಂಡ್ವಿ, ಅಂದರೆ ಇಬ್ಬರು ತೊಗೊಂಡಿದ್ರಿಂದಾಗಿ ಅವರು ನಮಗೆ ಒಂದು ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟರು. ಅಂದರೆ ಅವರು ಈಗ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಕೂಡ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತಲೇ ಹೇಳಿದ್ರು. ಇಲ್ಲ ಅಂತಂದಿದ್ದರೆ ನಾವು ನಾರ್ಮಲ್ ಏನು ಡಿಸ್ಕೌಂಟ್ ಇಲ್ಲದೆ ನಾರ್ಮಲ್ ಹೋಗಿದ್ದಿದ್ರೆ ಈ ಸೀರೆ ಹದಿನಾಲ್ಕೂವರೆ ಸಾವಿರ ಅವ್ರು ನಮಗೆ ಕಡಿಮೆ ಕೊಡಲ್ಲ ಅಂತಲೇ ಹೇಳಿದ್ರು. ಮೇಡಮ್ ಇವಾಗ ಡಿಸ್ಕೌಂಟು ಹಬ್ಬ ಬರ್ತಿರೋದ್ರಿಂದ ಪ್ರತಿಯೊಬ್ಬರು ಹೆಣ್ಮಕ್ಳುಗಳು ಸ್ಯಾರಿಗೆ ಇದು ಮಾಡೋದ್ರಿಂದ ಈಗ ಡಿಸ್ಕೌಂಟಲ್ಲಿ ನಿಮಗೆ ಕೊಡ್ತಾ ಇರೋವಂಥದ್ದು ಅಂತ ಹನ್ನೆರಡು ಸಾವಿರ ರೂಪಾಯಿ ಈ ಸೀರೆ ಕೊಟ್ಟಿದ್ದು ನಾವು. ನಾನು ಅಕ್ಕ ಇಬ್ಬರು ಕೂಡ ಒಂದೊಂದು ಸೀರೆಗೆ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ನಾವೇನು ಬಾರ್ಗಿಂಗ್ ಮಾಡೋಕ್ಕೆ ಹೋಗಿಲ್ಲ ಈ ಸೀರೆಯಲ್ಲಿ, ಯಾಕಂದರೆ ಅವ್ರು ಫಸ್ಟೇ ಹೇಳ್ಬಿಟ್ರು ನೋ ಬಾರ್ಗಿಂಗ್ ಮೇಡಮ್, ನಾವು ಡಿಸ್ಕೌಂಟ್ ಇಟ್ಟ ಡಿಸ್ಕೌಂಟ್ ಕೊಟ್ಟು ನಾವು ಕೊಡ್ತಾ ಇರೋದ್ರಿಂದ ನೀವು ಮತ್ತೆ ಬಾರ್ಗಿಂಗ್ ಮಾಡಿದರೆ ನಮಗೆ ಕೊಡೋದಿಲ್ಲ, ಒಂದೇ ಬೆಲೆ, ನಾವು ಜಾಸ್ತಿ ಹೇಳಿ ಕಡಿಮೆ ಮಾಡೋಕ್ಕೆ ಹೋಗಲ್ಲ ಅಥವಾ ನಿಮಗೆ ಮೋಸನೂ ಮಾಡೋಕ್ಕೆ ಹೋಗೋದಿಲ್ಲ, ಏನು ರೇಟ್ ಇದೆ ಅದೇ ಫಿಕ್ಸು ಅಂತ ಹೇಳಿದ್ರು. ಸರಿ ಬಿಡಿ ಆಯಿತು, ಇನ್ನೇನು ಮಾಡೋದು. ಬೇರೆ ಕಡೆ ಏನಾದರೂ ಅಂದರೆ ಇವಾಗ ಹಬ್ಬ ಇಲ್ಲ ಅಂತಂದಿದ್ರೆ ಈ ಸೀರೆಗೆ ಹದಿನಾಲ್ಕೂವರೆ ಸಾವಿರ ಕಡಿಮೆ ಇರ್ತಿರ್ಲಿಲ್ಲ ಅಂತ ಹೇಳಿದ್ರು. ಈಗ ಹಬ್ಬ ಇರೋದಕ್ಕೆ ಅಷ್ಟೇ ಡಿಸ್ಕೌಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲ ಅಂದಿದ್ದಿದ್ರೆ ಮೇ ಬಿ ಅವ್ರು ಹೇಳ್ದಂಗೆ ನಮಗೆ ಹದಿನಾಲ್ಕೂವರೆ ಸಾವಿರ ಮಿಸ್ ಇಲ್ಲದೆ ಸಿಗ್ತೈತೆ. ಯಾಕಂದರೆ ನಾನು ಚೈತುಗೆ ತಂದಿದ್ದು ಸೀರೆನೇ ಹದಿನೈದು ಸಾವಿರ ರೂಪಾಯಿ. ಯಾವಾಗ ಯಾವ ಶಾಪಿಗೆ ಹೋದರೂ ಕೂಡ, ನಾನು ಯಾವ ಅಂಗಡಿಗೆ ಹೋದರೂ ಕೂಡ ಕೇಳಿದ್ರು ಒಳ್ಳೆ ಕ್ವಾಲಿಟಿ ರೇಷ್ಮೆಸ್ ಎಲ್ಲ ತೆಗೆದ್ರು ಕೂಡ ಹದಿನೈದು ಸಾವಿರ ಮಿನಿಮಮ್ ಹದಿನೈದು ಸಾವಿರ ಇದ್ದೇ ಇರ್ತಾಯಿತ್ತು. ಅಮ್ಮನಿಗೆ ಕೊಡಿಸಿದ್ದು ಕೂಡ ನಾನು ಹದಿನೈದು ಸಾವಿರ ರೂಪಾಯಿ ಸೀರೆನೇ. ಯಾಕಂದರೆ ಈ ಸಿಲ್ಕಲ್ಲೂ ಕೂಡ ಕ್ವಾಲಿಟೀಸ್ ಇದ್ದಾವೆ, ಒಂದೊಂದು ಕ್ವಾಲಿಟಿಗೂ ಒಂದೊಂದು ವ್ಯತ್ಯಾಸ ಇದೆ. ಆ ಒಂದು ಕ್ಲಾತ್ ವೈಸ್ ರೇಟ್ ಬೇರೆ ಬೇರೆ ಥರನೇ ಇರುತ್ತೆ. ಹಾಗಾಗಿ ಅಮ್ಮನಿಗೂ ಚೈತುಗೂ ಇಬ್ರಿಗೂ ನಾವು ತೊಗೊಂಡಿದ್ದು ಹದಿನೈದು ಹದಿನೈದು ಸಾವಿರ ರೂಪಾಯಿನೇ. ಎಲ್ಲರೂ ಕೇಳ್ತೀರಿ ರೇಟ್ ಹೇಳಿಲ್ಲ ಅಂತ, ಬಟ್ ನಾನು ಆ ವ್ಲಾಗಲ್ಲಿ ಹೇಳಿದ್ದೀನಿ ಅಂತಲೇ ಅಂದ್ಕೊಂಡಿದ್ದೀನಿ. ಯಾಕಂದರೆ ಡ್ರೆಸ್ಸು ಆ ಡ್ರೆಸ್ ಡ್ರೆಸ್ ಎಲ್ಲನೂ ಕೂಡ ಹೇಳಿದ್ನಲ್ವ, ಸೀರೆದು ಹೇಳಿದ್ದೆ ಕೆಲವೊಂದು, ಹಾಗಾಗಿ ಇದನ್ನು ಹೇಳಿದ್ದೀನಿ ಅಂದ್ಕೊಂಬಿಟ್ಟಿದ್ದೆ, ಹೇಳಿಲ್ಲ. ಹನ್ನೆರಡು ಸಾವಿರ ಬಿಲ್ ಸಮೇತ ತೋರಿಸಿದ್ದೀನಿ ಎಷ್ಟಿದೆ ಅಂತ. ಇಲ್ಲಾಂದರೂ ನೀವು ಹೋಗಿ ಶಾಪಲ್ಲಿ ಕೇಳ್ಕೊಬೋದು. ನಾನು ಕೆಲವೊಂದು ಸರಿ ಅಂಗಡಿಗಳ್ದು ನೇಮ್ ಹೇಳಿರೋದಿಲ್ಲ, ಬಟ್ ಸ್ಯಾರಿ ತೊಗೊಂಬಂದಿರ್ತೀನಿ. ಯಾಕೆ ಹೇಳಿರೋದಿಲ್ಲ ಅಂದರೆ ಅಲ್ಲಿನ ಒಂದು ರೆಸ್ಪಾನ್ಸ್ ಅಥವಾ ಅವ್ರು ಮಾತಾಡುವಂಥ ರೀತಿ ತೋರಿಸುವಂಥದ್ದು ಅಷ್ಟು ನನಗೆ ಇಷ್ಟ ಆಗಿರೋದಿಲ್ಲ. ಹಾಗಾಗಿ ನಾನು ಅಂಗಡಿ ಹೆಸರುಗಳನ್ನ ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಕೆಲವೊಬ್ಬರು ತೋರ್ಸೋದಕ್ಕೂ ಅವರಿಗೆ ತಾಳ್ಮೆ ಇರೋದಿಲ್ಲ. ತೋರಿಸ್ಬಿಟ್ಟು ಅದನ್ನು ಹೇಳೋಣ ಮಾಡೋಣ ಹೀಗೆಲ್ಲ ಹೀಗೆ ಒಂದು ಹೆಚ್ಚು ಕಮ್ಮಿ ಮಾತಾಡೋಣ ಅನ್ನೋಷ್ಟು ಪೇಷನ್ಸ್ ಇರೋಲ್ಲ ಒಂದೊಂದು ಶಾಪಲ್ಲಿ. ಆ ಶಾಪಿಗೆ ಹೆಸರು ಹೇಳಿ ಅವ್ರದ್ದು ಶಾಪ್ನೂ ಹಾಳು ಮಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ನಾನು ಆ ಒಂದು ಹೆಸರನ್ನ ಹೇಳೋಕ್ಕೆ ಹೋಗೋದಿಲ್ಲ. ಬಟ್ ತೊಗೊಂಬಂದ್ವಿ ಅಂತ ಹೇಳಿ ತೋರಿಸಿರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಫೈನಲಿ ಇವಾಗ ನಾನು ಹೋಗ್ಬಿಟ್ಟು ಒಂದೆರಡು ಮೂರು ಸ್ಯಾರಿನೂ ಕೂಡ ಇದೆ. ಇನ್ನು ಇದು ಒಂದು ಸೀರೆ ಇದೆ ನಂದು, ಬ್ಲೌಸು ಹೊಲಿಸೋ ಅಂಥದ್ದು. ಇದೊಂದು ಸೀರೆ, ಇದೊಂದು ಸೀರೆ.
ಎಲ್ಲ ಇದೆ. ಈಗ ಸದ್ಯಕ್ಕೆ ರೇಷ್ಮೆ ಸೀರೆಗೆ ಯಾವುದೂ ಹೊಲ್ಸೋಕ್ಕೆ ಹೋಗಲ್ಲ, ಅದನ್ನು ನಿಧಾನಕ್ಕೆ ಹೊಲಿಸ್ತೀನಿ ಹಬ್ಬ ಮುಗಿದ್ಮೇಲೆ. ಯಾಕಂದರೆ ಇವಾಗ ನಾನು ಹೊಲ್ಸೋಕ್ಕಂತ ಹೋದರೆ ಅಷ್ಟೇ. ಏನಪ್ಪ ಅಂದರೆ ಮದುವೆ ಸೀಸನ್ನು, ಹಬ್ಬ ಸೀಸನ್ನು, ಹೆವಿ ಬ್ಲೌಸ್ ವರ್ಕ್ ಮಾಡಿಸೋರು ಅವ್ರದ್ದೇ ಇರುತ್ತೆ ಜಾಸ್ತಿ. ಇನ್ನು ನಮ್ಮದು ಕೊಟ್ಟರೆ ಕಚಾಪಿಚಿ ಮಾಡಿಬಿಡ್ತಾರೆ ಮೇಡಮ್. ನಾನಂತೂ ಡಿಸೈನ್ ಏನೂ ಹೊಲ್ಸಲ್ಲ ಫ್ರೆಂಡ್ಸ್. ಈಗ ತೊಗೊಂಬಂದಿರೋ ಬ್ಲೌಸ್ ಪೀಸ್ ಏನಿದೆ ಯಾವುದಕ್ಕೂ ಡಿಸೈನ್ ವರ್ಕ್ ಮಾಡಲ್ಲ, ನಾರ್ಮಲ್ ಪ್ಲೈನಲ್ಲಿ ಚೆನ್ನಾಗಿ ಹೊಲ್ಸ್ಕೊತೀನಿ ಅಷ್ಟೇ. ಇವಾಗ ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಹೋಗಿ ಬಂದು ಆಮೇಲೆ ಏನು ಎತ್ತ ಅಡುಗೆ ಅಂತೂ ಮಾಡೋಂಗಿಲ್ಲ, ಆಲ್ರೆಡಿ ಮೂಲಂಗಿ ಬೇಳೆ ಸಾರಿದೆ. ಇನ್ನೇನಿದ್ರು ಮಕ್ಕಳಿಗೆ ಏನಾದರೂ ಮಾಡಿ ಕೊಡುವಂಥದ್ದು. ಹಾಗೆ ನಾನು ಲಾಸ್ಟ್ ಸ್ಯಾಟರ್ಡೇನ ಏನೋ ಅನಿಸುತ್ತೆ ಅಮ್ಮ ಮನೆಗೆ ಹೋಗಿದ್ದೆ. ಚೈತುಗೆ ಒಂದು ಚೈನ್ ಮಾಡಿಸೋದಕ್ಕೆ ಹಾಕೋದಕ್ಕೆ, ಅದನ್ನು ಆ್ಯಡ್ ಮಾಡ್ತೀನಿ ಕ್ಲಿಪ್ಪಿಂಗ್ಸ್ನ ಈ ಒಂದು ಬ್ಲಾಗಲ್ಲಿ. ಬಟ್ ನಾನು ಜ್ಯುವೆಲರಿ ಶಾಪ್ ತೋರಿಸಿಲ್ಲ, ಯಾಕಂದ್ರೆ ಫ ಫಸ್ಟ್ ಯಾವಾಗಲೂ ಒಂದ್ಸರಿ ಆ ಶಾಪಿಗೆ ಹೋಗಿದ್ವಿ. ಬಟ್ ನಾವು ಆಲ್ಮೋಸ್ಟ್ ಎಲ್ಲ ಕೃಷ್ಣ ಜ್ಯುವೆಲರ್ಸ್ಗೆ ಹೋಗೋದ್ರಿಂದ ಈ ಬಾಲಾಜಿ ಜ್ಯುವೆಲರ್ಸ್ ಅಂತ ಹೇಳಿ ಕುಮಾರಸ್ವಾಮಿ ಲೇಔಟಲ್ಲಿ ಇದೆ, ಬಟ್ ಹೋಗಿರಲಿಲ್ಲ. ಚೈತುದು ಒಂದು ಚೈನ್ ಇತ್ತು, ಅಂದರೆ ಅವಳು ಮಗುವಾಗಿದ್ದಾಗ, ಮಗುವಾಗಿದ್ದಾಗ ಅಂದಲ್ಲ ಸ್ವಲ್ಪ ದೊಡ್ಡವಳಾದ್ಮೇಲೆ ಅವಳಿಗೆ ಅಂತ ಹೇಳಿ ಒಂದು ತರ್ಟೀನ್ ಗ್ರಾಮ್ಸ್ ಆರ್ ಫೋರ್ಟೀನ್ ಗ್ರಾಮ್ಸಲ್ಲಿ ಒಂದು ಚೈನ್ ಅದು ಸಣ್ಣದಾಗಿ ಮಾಡಿಸಿದ್ದು. ಮೂ ಹದಿಮೂರು ಗ್ರಾಮ್ ಏನೋ ಇತ್ತು ಅನ್ಸುತ್ತೆ, ಅದು ಕರೆಕ್ಟ್ ಹದಿಮೂರುವರೆ ಗ್ರಾಮ್ ಇತ್ತಷ್ಟೇ. ಆ ಒಂದು ಚೈನ್ನ ಹಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಅಲ್ಲ, ಹನ್ನೆರಡು ಸಾವಿರದ ಮುನ್ನೂರ ನಲ್ವತ್ತೈದು ರೂಪಾಯಿ ಇತ್ತು. ನಾನು ಸಾರಿ ನಾನು ಇದನ್ನು ಹೇಳ್ತಾ ಇದ್ದೀನಿ, ಸೀರೆ ಬೆಲೆನೇ ಹೇಳ್ತಾ ಇದ್ದೀನಿ. ಗೋಲ್ಡ್ ಚೈನು ಈಗ ಶನಿವಾರ ಎಷ್ಟಿತ್ತು ಅಂದರೆ ಹನ್ನೆರಡು ಆರು ಸಾವಿರದ ಮುನ್ನೂರ ನಲ್ವತ್ತೈದು ರೂಪಾಯಿ ಇತ್ತು. ಆರು ಸಾವಿರದ ಮುನ್ನೂರ ನಲ್ವತ್ತೈದು ರೂಪಾಯಿ ಇತ್ತು ಗ್ರಾಮು. ಅದಕ್ಕೆ ಆ ಚೈನ್ನ ಹಾಕ್ಬಿಟ್ಟು ಮೇಲಿನೊಂದು ಹನ್ನೆರಡು ಗ್ರಾಮ್ ಅಷ್ಟು ಎಕ್ಸ್ಟ್ರಾ ಹಾಕ್ಬಿಟ್ಟು ಒಂದು ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಅವಳಿಗೆ, ಅಂದರೆ ಏನೋ ಒಂದು ನೆನಪು, ಅಂದರೆ ಅವಳಿಗೆ ಅಂತ ಒಂದು ಹೆಸರು ಹೇಳಿ ತೆಗೆದಿಡೋ ಅಂಥದ್ದು ಅಷ್ಟೇ, ಇನ್ನೇನು ಇಲ್ಲ. ಹಾಗಾಗಿ ಒಂದು ಇಪ್ಪತ್ತೈದು ಗ್ರಾಮ್ ಮುಂದಕ್ಕೆ ಹಾಕ್ಕೊಂಡಾಗ ಮಾಡಿದಾಗ ಇರಲಿ ಮಗಳಿಗೆ ಅಂತ ಅವಳದೇ ಚೈನ್ ಏನಿತ್ತು ಅದನ್ನು ಹಾಕ್ಬಿಟ್ಟು ಎಕ್ಸ್ಟ್ರಾ ಮಾಡ್ಸೋದಕ್ಕೆ ಹಾಕಿದ್ದೀನಿ. ಅವಾಗ ಅಮ್ಮ ಮನೆಗೆ ಹೋದಾಗ ಏನು ನಡೀತು ಎತ್ತ ವಿಚಾರ ಶೇರ್ ಮಾಡ್ಕೊಳ್ತೀನಿ. ಜ್ಯುವೆಲರಿ ಶಾಪ್ ತೋರಿಸಿಲ್ಲ ನಾನು. ನೆಕ್ಸ್ಟ್ ಅವರು ಅಂದರೆ ಡಿಸೈನು ಚೆನ್ನಾಗಿತ್ತು, ಒಂದು ಡಿಸೈನು, ಆ ಡಿಸೈನ್ದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೀವು ನೋಡ್ಬೋದು. ಆ ಡಿಸೈನ್ ಚೆನ್ನಾಗಿತ್ತು, ಅದಕ್ಕೆ ಹಾಗಾಗಿ ಆ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಅವರು ಹಾಕಿದ್ದೀನಿ, ಅಂದರೆ ಮಾಡೋದಕ್ಕೆ ಹೇಳಿದ್ದೀನಿ. ಅವರು ಶನಿವಾರ ಇಲ್ಲಾಂದರೆ ಭಾನುವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾರ್ಮಲ್ ನಾನು ಹೋಗೋ ಶಾಪಿಗೆ ಹೋಗಿದ್ವಿ, ಫಸ್ಟು ಹೋಗಿದ್ದೆ ನಾನು ಅಲ್ಲಿಗೆ ಕೃಷ್ಣ ಜ್ಯುವೆಲ್ಲರ್ಸ್. ಬಟ್ ಅಲ್ಲಿ ಅವ್ರ ಹತ್ರ ಯಾವುದೂ ನನಗೆ ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿ ಬೇಕಾಗಿರೋವಂಥದ್ದು ಚೈನ್ ಯಾವುದೂ ಇರಲಿಲ್ಲ. ಜೊತೆಗೆ ಡಿಸೈನ್ಸು ಕೂಡ ಯಾವುದೋ ಯುನೀಕ್ ಅನ್ನೋ ಥರದ್ದು ಸದ್ಯ ಇರಲಿಲ್ಲ. ಆವತ್ತಿನ ದಿನ ನಾನು ಹೋಗಿದ್ದ ದಿನ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಖಾಲಿನೇ ಆಗಿತ್ತು. ನಾರ್ಮಲ್ ನಮ್ಮ ಮಾಂಗಲ್ಯ ಚೈನ್ ಡಿಸೈನ್ಸ್ ಏನಿದೆ ಇದೇ ಥರದ್ರಲ್ಲಿತ್ತು. ಅವರೊಂದಷ್ಟು ಫೋಟೋಸ್ ಕಳಿಸಿದ್ರು, ಫೋಟೋಸ್ ನಿಮಗೆ ಶೇರ್ ಮಾಡ್ಕೋಬೇಕು, ಹೆಂಗಿದೆ ಫೋಟೋಸ್ಗಳು ಅಂದರೆ ಅದರಲ್ಲಿ ಯಾವ ಚೈನು ಯಾವ ಡಿಸೈನ್ ಯಾವ ಥರ ನೋಡ್ಬೇಕು ಅನ್ನೋದೇ ನನಗೆ ಗೊತ್ತಾಗಿಲ್ಲ. ಹಂಗಾಗಿ ಬೇರೆ ಶಾಪಲ್ಲಿ ಎಲ್ಲಾದರೂ ನೋಡೋಣ ಬಾಮ್ಮ, ಡಿಸೈನ್ಸ್ ಏನಾದರೂ ಇಷ್ಟ ಆದರೆ. ಎಲ್ಲೋದ್ರೂ ಒಂದೇ ದುಡ್ಡಲ್ವ, ಯಾರೇನೇ ಮಾಡಿದ್ರು ಎಲ್ಲೇ ಹೋದರೂ ಚಿನ್ನಕ್ಕೆ ಏನು ಬೆಲೆ ಇರುತ್ತೆ ಅದೇ ಇರುತ್ತೆ, ನೋಡೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲೊಂದು ಡಿಸೈನ್ ಇಷ್ಟ ಆಯಿತು. ಹಾಗಾಗಿ ಅದು ಏನಪ್ಪ ಅಂದರೆ ಸ್ವಲ್ಪ ಲೆಂತ್ ಜಾಸ್ತಿ ಇತ್ತು, ನನಗೆ ಇಪ್ಪತ್ತೂವರೆ ಇಂಚಷ್ಟು ಸಾಕಾಗಿತ್ತು. ಬಟ್ ಅದು ಟ್ವೆಂಟಿ ಫೋರ್ ಇಂಚಸ್ ಏನೋ ಇತ್ತು, ಟ್ವೆಂಟಿ ಫೋರ್ ಇಂಚಸ್ ಇತ್ತು, ತುಂಬ ಉದ್ದ ಆಯಿತು, ಇಲ್ಲಿವರೆಗೂ ಬರ್ತಾಯಿತ್ತು, ಬೇಡ ಅಂದ್ಬಿಟ್ಟು ಅದೇ ಡಿಸೈನ್ಸು ಇಪ್ಪತ್ತೈದು ಗ್ರಾಮ್ಗೆ ಚಿಕ್ಕದಾಗಿ ಇಪ್ಪತ್ತೂವರೆ ಇಂಚ್ ಬರುವಷ್ಟು ಮಾಡೋಕ್ಕೆ ಹಾಕ್ಬಿಟ್ಟು ಬಂದೆ. ನಿನ್ನೆ ವ್ಲಾಗ್ ನೀವು ನೋಡಿದಾಗ ಗೊತ್ತಾಗಿರುತ್ತೆ ಅಮ್ಮ ಗೇಟ್ ಬೀಗ ಯಾಕೆ ಹಾಕಿದ್ರು ಅಂತ. ಇವತ್ತಿನ ವ್ಲಾಗಲ್ಲಿ ನಿಮಗೆ ಅದನ್ನು ಕ್ಲಾರಿಟಿ ಕೊಡ್ತೀನಿ, ನೀವು ನೋಡ್ಬೋದು ಯಾಕೆ ಬೀಗ ಹಾಕ್ಕೊಂಡಿದ್ದಾರೆ, ಯಾಕೆ ಅಮ್ಮ ಅಷ್ಟು ಸೇಫ್ಟಿ ಮಾಡ್ತಿದ್ದಾರೆ ಮನೇನ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅದೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ನೀವು ನೋಡ್ಕೊಂಬನ್ನಿ. ಅಂದರೆ ಸಂಜೆ ಐದು ಗಂಟೆಗೆ ಈಗ ಅಮ್ಮ ಮನೆಗೆ ಬಂದ್ವಿ, ನಾನು ಚಿಂಟು ಇಬ್ಬರೇ ಬಂದಿದ್ದು. ಬಟ್ ಇವಾಗ ಗೇಟ್ ಕೀ ತೆಗಿಯಕ್ಕೆ ನನ್ನ ಮಗ ಸರ್ಕಸ್ ಮಾಡ್ತಿದ್ದಾನೆ.
ತೆಗ್ದೆ ಬಟ್ ಓಪನ್ ಆಗ್ತಿಲ್ಲ.
ಅಮ್ಮ ಇವಾಗ ಗೇಟ್ ಬೀಗ ಹಾಕಕ್ಕೆ ಶುರು ಮಾಡಿದ್ದಾರೆ. ಎಲ್ಲ ಬಿಡು, ನಾನು ತೆಗಿತೀನಿ ತೆಗಿತೀನಿ ಎಲ್ಲೋ. ನಮ್ಮಪ್ಪ ಬೈತಾ ಇದ್ದಾರೆ. ನಮ್ಮ ಮನೇಲಿ ಇವಾಗ ಕುಮಾರಸ್ವಾಮಿ ಲೇಔಟಲ್ಲಿ ಕ ಕುಮಾರಸ್ವಾಮಿ ಕುಮಾರಸ್ವಾಮಿ ಲೇಔಟಲ್ಲಿ ಬರೀ
ಸೈಕಲಲ್ಲಿ ಮಗ ಬಂದದೆ ಅಂತ.
ಎಂಟ್ರಿಗೆ ಬಂದು ಬಂದ್ಬಿಟ್ಲೆ ನಮ್ಮ
ಕಳ್ತನ ಕಳ್ತನ.
ಅಯ್ಯೋ ತಾಯಿ,
ತಾಯಿ.
ಹ್ಞೂ
ಕಳ್ತನ ಕಳ್ತನ ಆಗೋಗದೆ ಕಣ್ ಬರವ.
ಅಕ್ಕ ಒಂದೇ ಒಬ್ರು ಮಿಸ್ ಆಗೋದು.
ಕಳ್ತನ, ಬರೀ ಕಳ್ತನನೇ ಆಗೋಗ್ಬಿಟ್ಟಿದೆ. ಅದು ನಮ್ಮಮ್ಮ ಮನೇಲೆ
ಹತ್ತು ಸಾವಿರ ರೂಪಾಯಿನ ಐಟಮ್ ಎತ್ಕೊಂಡು ಹೋಗೋರ್ ಕಣ್ ಬರವ. ವೈರು ಹ್ಯಾಂಗರ್ಗಳು ಅವು,
ಅಬ್ಬಬ್ಬಬ್ಬಬ್ಬಬ್ಬಬ್ಬಾ.
ಕರೆಂಟ್ ವೈರು, ಸ್ಟೀಲ್ ಹ್ಯಾಂಗರು, ಫ್ಯಾನು
ಹ್ಯಾಂಗರ್ಗಳು, ಫ್ಯಾನು ಆ ಡಬ್ಬೊಳಗೆ ಇಷ್ಟೊತ್ತು ಅಲ್ಲೇ ನಿಂತಿದ್ದು. ನನಗೆ ಅದೇ ನೆನ್ನೆಯಿಂದ ನನ್ಗೆ ತಲೆಕೆಟ್ಟೋಗದೆ. ಎಷ್ಟು ಯೋಚನೆ ಮಾಡ್ತಾ ಇದೀನಿ ಗೊತ್ತಾ ತಾಯಿ, ಹೆಂಗವ ಮಾಡೋದು ಅಷ್ಟು ಧೈರ್ಯವಾಗಿ.
ಏನು ಮಾಡಂಗಿಲ್ಲ. ಅದಕ್ಕೆ ಇವಾಗ ಬೀಗ ಹಾಕೊಳಕ್ಕೆ ಶುರು ಮಾಡೋದು. ಏನು ಮಾಡೋದು,
ಯಪ್ಪ,
ಏನು ಮಾಡಂಗಿಲ್ಲ ಫ್ರೆಂಡ್ಸ್.
ಅದಕ್ಕೆ ಇವಾಗ ಅದಕ್ಕೆ ಬೀಗ ಹಾಕ್ಬಿಟ್ಟು ಇದಕ್ಕೂ ಅದಕ್ಕೂ ಹೇಳ್ಬಿಟ್ಟಿದ್ದೀನಿ ಮೆಸ್ಗೆ.
ಮೆಸ್ ಹಾಕಾಗಿ ಫುಲ್ಲು. ಹಾಂ ಫ್ರೆಂಡ್ಸ್, ಈಗ ಏನಾಯಿತು ಅಂದರೆ ನಿನ್ನೆ ಎಲ್ಲ ಫುಲ್ಲು ಅಮ್ಮ ಮನೆಯಲ್ಲಿ ಮೂರನೇ ಸರಿ ಆಗಿರೋದು ಇದು ಕಳ್ತನ. ಅದು ಕುಮಾರಸ್ವಾಮಿ ಲೇಔಟಲ್ಲಿ ಜಾಸ್ತಿ ಕಳ್ಳರು ಸೇರ್ಕೊಂಡ್ಬಿಟ್ಟವ್ರೆ ಅನ್ಸುತ್ತೆ ನನ್ನ ಪ್ರಕಾರ.
ಅಯ್ಯೋ ತಾಯಿ, ಯಾನ ಕಾಣಿ ಕಣವ ಇಲ್ಲಿ ತಾಯಿ.
ಅಮ್ಮ
ಪಾಪ ಪಕ್ಕದವರು ಕ್ಯಾಮ್ರಾದಲ್ಲಿ ಚೆಕ್ ಮಾಡಿಸ್ದೆ ಪಾಪ, ಅವರು ಮೊಬೈಲ್ಗೆ ಕಳ್ಸ್ಕೊಟ್ರು ನಂದ್ರಲ್ಲಿ. ನನ್ಗೆ ಕಳ್ಸ್ಕೊಟ್ಟಾರೆ ಹೊಸಿ ನೋಡವ ನೀನಾರ, ಅದೇನೋ ಹಾಕ್ಬಿಟ್ಟು ತೋರ್ಸಿದ್ರೆ ನೀಟಾಗಿ ಕಾಣಿಸ್ತದಂತಲ್ಲ. ಎರಡು ಚೀಲ ಎಳಕ ಒಯ್ತಾವನೆ. ಹಿಂಗ ಈಗ ಬಂದಿರೋದು ಮಾತ್ರ ಇಲ್ಲ, ಅದೆಲ್ಲಿ ಬಂದೋ ಗೊತ್ತಿಲ್ಲ.
ಕಣಮ್ಮ.
ಈ ಕಡೆಯಿಂದನೇ ಬಂದಿರೋದು.
ಹ್ಞೂ, ಹಿಂಗೆ ಬಂದು ನನ್ನ ಮಗ ಏನು ಮಾಡವನೆ, ಆ ಗೇಟು ಹಂಗೆ ಹೋಗಿರೋದು ಮಾತ್ರ ಪಾಪ ತೋರಿಸ್ತಾ ಇದೆ.
ಅವ್ವ, ಒಳಕ್ಕೆ ಎಂಟ್ರಿನೇ ಇಲ್ಲ.
ಒಳಗೆ ಎಂಟ್ರಿ ತೋರಿಸ್ತಾ ಇಲ್ಲ. ಅವನೇನು ಗೊತ್ತಾ, ಅಲ್ಲಿ ಮನೆ ಕಟ್ತಾವ್ರಲ್ಲವ, ಪ್ಯಾಸೇಜ್ ಹೇಗ್ ಸಾದಲ್ವ ನೀಟಾಗೆ.
ಒಂದಾ? ಆಮೇಲೆ ಏನಾಗದೆ, ನಿನ್ನೆ ಸಿಕ್ಕಾಬಿಟ್ಟು ಕತ್ಲೆ.
ಅಲ್ಲಿ ಮೊಬೈಲ್ ಪಾಪ ಕಳ್ಸಿದ್ರು. ಇಷ್ಟೊತ್ತು ಅವ್ರ ಜೊತೆಲೆ ಮಾತಾಡ್ಕೊಂಡು ನಿಂತಿದ್ದು, ಈಗ ಮ್ಯಾಕ್ ಬಂದೆ ಪಾಪ.
ಅದೇಮ ನೋಡಿದೆ, ಫುಲ್ ಡರ್ಬು.
ಅವರು ಮೂರು ಗಂಟೆಲಿ ಬಂದವರು ನನಗೋಸ್ಕರ ಕ್ಯಾಮ್ರಾ ಚೆಕ್ ಮಾಡಿ ಪಾಪ.
ಇದು ರಾತ್ರಿ ಹೊತ್ತು ನಡೆದಿರೋಂಥ ಕಳ್ತನ ಅಲ್ಲ, ಸಂಜೆ ಹೊತ್ತು ಎಲ್ಲ ಜನ ರೋಡಲ್ಲಿ ಓಡಾಡಬೇಕಾದ್ರೆ ನಾವು ಕೂಡ ಅವತ್ತಿನ ದಿನ ಅವರು ಕಳ್ತನ ಮಾಡಿ ಹೋಗಿದ್ದ ದಿನವೇ ನಾನು ಅವತ್ತಿನ ದಿನವೇ ಮತ್ತೆ ವಾಪಸ್ ಅಮ್ಮ ಮನೆಗೂ ಕೂಡ ಹೋಗಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಹುಡುಗ ಎರಡು ಚೀಲನ ನೇತಾಕೊಂಡು ಹೋಗ್ತಿದ್ದ ನೋಡಿ, ಇದೇ ಹುಡುಗ ಸಂಜೆ ಸುಮಾರು ಒಂದು ಆರೂವರೆ ಆರು ಮುಕ್ಕಾಲಲ್ಲಿ ಈ ಕೆಲಸ ಮಾಡಿರುವಂಥದ್ದು. ಎಷ್ಟು ಧೈರ್ಯ ಇದೆ ನೋಡಿ ಇವರಿಗೆಲ್ಲ ಈ ಥರ ಕಳ್ತನ ಮಾಡೋದಕ್ಕೆ ಅಲ್ವಾ. ಹದಿಮೂರು ಗ್ರಾಮ್ ಅಥವಾ ಹದಿನಾಲ್ಕು ಗ್ರಾಮ್ ಇರಬೇಕಷ್ಟೇ ಇದು.
ನನ್ನ ಪ್ರಕಾರ ಅಷ್ಟೇ ಅಂದ್ಕೊತೀನಿ, ನಂಗೆ ನೆನಪಿಲ್ಲ. ಇದು ಸುಮಾರು ವರ್ಷಗಳ ಹಿಂದೆ ತೊಗೊಂಡಿದ್ದಂಥದ್ದು, ಅಷ್ಟು ನೆನಪಿಲ್ಲ ನನಗೆ. ಈ ಚೈನು ಅಲ್ಲೋಗಿ ತೂಕ ಹಾಕ್ಸಿದ್ರೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದು ಏನಂದರೆ ನಿಮಗೊಂದು ಕಾಣಿಸ್ತಾ ಇದೆಯಾ ಡಿಸೈನ್ಸ್ ಇದ್ರ ಮೇಲಿರುವಂಥದ್ದು ಈ ಥರ, ಇದು ಈ ಥರ ಇರೋ ಎಕ್ಸ್ಟ್ರಾ ಡಿಸೈನ್ಸ್ ನೀಟಾಗಿ ಬರ್ತಾ ಇಲ್ಲ. ಈ ಥರ ಇರುವಂತಹ ಡಿಸೈನ್ ಇದು. ಅದು ಕೂದಲೆಲ್ಲ ಸಿಗಾಕೊಳ್ಳೋದು, ಒಂಥರ ಚುಚ್ದಂಗೆ ಆಗೋದು, ಆ ಥರ ಫೀಲ್ ಆಗ್ತಾ ಇದೆ ಈ ಡಿಸೈನ್. ಅದೇ ಬ್ಯಾಕ್ಗ್ರೌಂಡ್ ಡಿಸೈನ್ ಇದು ಪ್ಲೈನ್ ಇದೆ, ಈ ಥರದೇ ತೊಗೊಂಬಿಡ್ಬೇಕಿತ್ತು ನಾನು ಅವಾಗ. ಈ ಥರದ್ದು ತೊಗೊಂಡೆ, ಅವಳು ಜಾಸ್ತಿ ಹಾಕಲೇ ಇಲ್ಲ, ಇಟ್ಟಿದ್ದಾವೆ ಇಟ್ಟು ಇಟ್ಟು ಸುಮ್ಮನೆ ಹಾಕಲಿಲ್ಲ ಏನಿಲ್ಲ. ಯಾವಾಗಲೂ ಒಂದು ಸರಿ ಫಂಕ್ಷನ್ಸ್ ಇದ್ದಾಗ ಹಾಕೋದು, ಇಲ್ಲ ಅಂತಂದರೆ ಹಾಕೋದೇ ಇಲ್ಲ ಅನ್ನೋ ಥರ ಇತ್ತು. ಹಾಗಾಗಿ ಈ ಚೈನ್ನ ಹಾಕಿಬಿಟ್ಟು ಮೇಲಿನ ಸ್ವಲ್ಪ ಗ್ರಾಮ್ನ ಆ್ಯಡ್ ಮಾಡಿ ಒಂದು ಚೈನ್ ತೊಗೊಳ್ಳೋಣ ಅಂತ ಹೇಳಿ ಬಂದಿರೋವಂಥದ್ದು ಅಷ್ಟೇ, ಇನ್ನೇನಿಲ್ಲ. ಈ ಗ್ರಾಮ್ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಗ್ರಾಮ್ಗೆ ಇನ್ನೊಂದು ಸ್ವಲ್ಪ ದಪ್ಪವಾಗಿ ಚೆನ್ನಾಗಿ ಮಾಡಿಸೋಣ ಅಂತ ನೋಡೋಣ, ಇದೆಷ್ಟು ಗ್ರಾಮ್ ಇದೆ ಏನು ಎತ್ತ ಅಂತ ನೋಡಿಬಿಟ್ಟು ಹೊಸ ಚೈನ್ ಮಾಡಿಸ್ಕೊಳ್ಳೋದು ಅಷ್ಟೆ. ಫೈನಲಿ ಈಗ ನಮ್ಮ ಶಾಪಿಂಗ್ ಮುಗೀತು.
ಮೆತ್ತಿಗೆ ಮೆತ್ತಿಗೆ.
ಬಟ್ ಇವತ್ತು ನಾನು ಫಸ್ಟ್ ಟೈಮ್ ಬೇರೆ ಗೋಲ್ಡ್ ಶಾಪಿಂಗ್ ಹೋಗಿದ್ದು. ಹಾಂ, ಫಸ್ಟ್ ಟೈಮ್ ಅನ್ನೋದಕ್ಕಿಂತ ದೇ ಚಿಂಟು ತೆಗಿಯೋ ಮಗ.
ಇದು ಯಾಕೆ ನನ್ ಮಗ ಈಚೆ ಲೈಟ್ ಆಫ್ ಮಾಡೋದಲ್ಲ ಯಾಕವ?
ಚೈತುಗೆ ಏನಪ್ಪ ಅದು ಚೈನು ಡಿಸೈನ್ ಅಂದರೆ ಮಾಡ್ಸಾಕಿದ್ದೀನಿ.
ಚೈ.
ಅದು ತೊಗೋಬೇಕಾದ್ರೆ ನಾನು ತೋರಿಸ್ತೀನಿ. ಶಾಪ್ ಆದರೂ ಶಾಪ್ ಅಥವಾ ಏನು ಎಲ್ಲಿ ಏನು ಮಾಡ್ಸಾಕಿರೋದು, ಡಿಸೈನ್ ಯಾವುದು ಎಲ್ಲ ಅಂತ. ಯಾಕಂದ್ರೆ ಇಷ್ಟೊತ್ತಾಗೋಯ್ತು ಫ್ರೆಂಡ್ಸ್, ನಾನು ಐದು ಗಂಟೆಗೆ ಬಂದೆ, ಟೈಮ್ ಒಂಬತ್ತುವರೆ ಆಗಿದೆ. ಒಂದು ಚೈನ್ ಮಾಡ್ಸೋದಕ್ಕೆ ಇಷ್ಟೊತ್ತಾಯಿತು. ತೆಗಿಯಮ್ಮ. ಹಾಗೆ ಅಮ್ಮನಿಗೊಂದು ಪೆಂಡೆಂಟು ಕೂಡ ತೊಗೊಂಡ್ವಿ, ಅದನ್ನು ತೋರಿಸ್ತೀನಿ ಯಾವ ಥರ ಇದೆ ಹೇಗಿದೆ ಅಂತ ಹೇಳಿ.
ನಾನು ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋಗಿದ್ದು, ಇದು ಪ್ಲ್ಯಾನೇ ಇರಲಿಲ್ಲ ಅಮ್ಮನಿಗೆ ತೊಗೋಬೇಕು ಅಂತ ಹೇಳಿ. ಇದು ನಾನು ತೊಗೊಂಡಿರೋ ನಾನು ಕೊಡಿಸಿರೋವಂಥದ್ದಲ್ಲ, ಅಮ್ಮನೇ ದುಡ್ಡು ಕೊಟ್ಟು ತೊಗೊಂಡಿರೋವಂಥದ್ದು. ಇದು ಪೆಂಡೆಂಟ್ ಬಂದು ಹದಿಮೂರುವರೆ ಗ್ರಾಮ್ ಇದೆ, ಹದಿಮೂರುವರೆ ಗ್ರಾಮಿಗೆ ತೊಗೊಂಡಿರೋವಂಥದ್ದು. ಇದು ಡಬಲ್ ಹುಕ್ಕು ಇದೆ, ಜೊತೆಗೆ ಸಿಂಗಲ್ ಹುಕ್ಕು ಇದೆ. ಅಂದರೆ ಸಿಂಗಲ್ಲಾಗಿ ಒಂದು ಚೈನ್ಗೂ ಕೂಡ ಹಾಕೋಬೋದು, ಇಲ್ಲ ಅಂತಂದರೆ ಎರಡು ಹುಕ್ಕು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಬೀಡ್ಸ್, ಇವಾಗೆಲ್ಲ ಬೀಡ್ಸ್ ಎಲ್ಲನೂ ಕೂಡ ಹಾಕೋತಾರಲ್ಲ, ಆ ಥರನೂ ಕೂಡ ಹಾಕೋಬೋದು ಅಂತ ಅಮ್ಮ ತುಂಬ ಇಷ್ಟಪಟ್ಟರು. ಅಮ್ಮನ ಹತ್ರ ಈ ಥರದ್ದು ಯಾವುದು ಈಗ ಆ್ಯಂಟಿಕ್ ಅಂತ ಹೇಳಿ ಇರುವಂಥದ್ದು ಯಾವುದೂ ಇರಲಿಲ್ಲ. ಹಾಗಾಗಿ ಇದೊಂದು ತೊಗೊಳ್ಳೋಣ ಈಗ, ನೆಕ್ಸ್ಟ್ ಇದಕ್ಕೆ ಯಾವಾಗಲಾದರೂ ದುಡ್ಡಾದಾಗ ಚೈನ್ನ ಮಾಡಿಸ್ಕೊಂಡ್ರಾಯ್ತು. ಅಲ್ಲಿವರೆಗೂ ಬೀಡ್ಸ್, ಇವಾಗೆಲ್ಲ ಬೀಡ್ಸ್ ಟ್ರೆಂಡಲ್ಲಿರೋದ್ರಿಂದ ಬೀಡ್ಸ್ ಹಾಕ್ಕೊಳ್ತೀನಿ ಅಂತ ಹೇಳಿ ಇಷ್ಟಪಟ್ಟರು. ಹಾಗಾಗಿ ಹದಿಮೂರುವರೆ ಗ್ರಾಮ್ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ.
ಸಂಜೆಯಿಂದ ರಾತ್ರಿವರೆಗೂ ಬರೀ ನಮ್ಮದು ಗೋಲ್ಡ್ ಶಾಪಿಂಗ್ ಗೋಲ್ಡ್ ಶಾಪಿಂಗ್ ಅನ್ನೋದೇ ಆಗೋಯ್ತು. ಇವಾಗ ನಾನು ಹೊರಡುವೆ, ಟೈಮ್ ಆಯಿತು. ಬಾಯ್ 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 ಬಾಯ್.